ನಮಸ್ತೆ ನಮಸ್ತೆ ನಮಸ್ತೆ. ಹ್ಮ್. ಬನ್ನಿ, ನೀವು ಬನ್ನಿ ಬನ್ನಿ. ಕ್ಲೋಸ್. ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಇಂದು ನಾನು ಇಲ್ಲಿ ಮಲ್ಲೇಶ್ವರಂ ಹತ್ರ ಬಂದಿದ್ದೆ, ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ. ಈ ಹುಡುಗಿ ಸಿಕ್ಳು, ಹಂಗೆ ಅವ್ರಮ್ಮ ಮಾತಾಡ್ಸಿದ್ರು. ಆ, ಈ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಪ್ರತಿಭೆ. ಅಂದ್ರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ, ಸುಮಾರು ಅವಾರ್ಡು. ಈ ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ಬಹಳ ಸಂತೋಷ ಆಗುತ್ತೆ. ಏನ್ ಸ್ಪೆಷಾಲಿಟಿ ಅಂತ ಫುಲ್ ನೋಡಿ, ಮಿಸ್ ಮಾಡ್ಕೋಬೇಡಿ. ಆ, ನಿನ್ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ಧವನಿ.
ಇವಾಗಲೇ ಡಾಕ್ಟ್ರಾ? ಹ್ಮ್, ಓಕೆ. ಯಾವೂರು?
ತಿಪಟೂರು, ಮೂಲತಃ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನಂದಿನಕೆರೆ.